ಹೋರಾಟ ಹಮ್ಮಿಕೊಂಡಿರೋ ಕಾರಣ ಏನು ಅಂದರೆ, ನಾವು ಅಂಗನವಾಡಿನಲ್ಲಿ 25 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಈಗ UKG LKGನ ಪೂರ್ವ ಪ್ರಾಥಮಿಕ ಶಿಕ್ಷಣ ಅಂಗನವಾಡಿನಲ್ಲೇ ಆಗಬೇಕು ಅಂತ ನಾವು ಹಲವಾರು ಬಾರಿ ಹೋರಾಟ ಮಾಡಿದರು. ಹಲವಾರು ಬಾರಿ ಹೆಣ್ಮಕ್ಳು ಬೀದಿನಲ್ಲಿ ಕುತ್ಕೊಂಡು ನಾವು ಅಂಗನವಾಡಿಗಳಲ್ಲೇ UKG LKG ಮಾಡಿರ್ತೀವಿ, ನಮಗೆ ತರಬೇತಿ ಕೊಡ್ರಿ ಅಂತ ಹೇಳ್ಬಿಟ್ಟು ನಾವು ಸರ್ಕಾರದ ಮುಂದೆ ಹೋರಾಟ ಮಾಡಿದಾಗ ನಮಗೆ ಸರ್ಕಾರ ಯಾವುದೇ ರೀತಿಯಾದ ಉತ್ತರನೂ ಕೊಟ್ಟಿಲ್ಲ. ಇದೇ ಬೀದಿನಲ್ಲಿ ಹೆಣ್ಮಕ್ಳನ್ನ ಕುಣಿಸಿ ಕುಣಿಸಿ ನಮ್ಮನ್ನ ಗೋಳಾಡಿಸ್ತಾ ಇದೆ. ಸರ್ಕಾರಕ್ಕೆ ಯಾಕೆ ಗೊತ್ತಾಗಬಾರ್ದು? ಒಂದು ಮಗುನ ಸುಧಾರಿಸಿ ಮನೆ ಕಳಿಸೋಷ್ಟೊತ್ತಿಗೆ ಆ ಕಷ್ಟ ನಮಗೆ ಗೊತ್ತು. ಮಿನಿಸ್ಟ್ರುಗಳು ಅರ್ಥ ಮಾಡ್ಕೊಬೇಕು, ಇಲಾಖೆ ಮಿನಿಸ್ಟ್ರುಗಳು ಅರ್ಥ ಮಾಡ್ಕೊಬೇಕು. ದಯವಿಟ್ಟು ಅಂಗನವಾಡಿನಲ್ಲೇ ತಳಪಾಯ ಚೆನ್ನಾಗಿದ್ರೇ ಬಿಲ್ಡಿಂಗ್ ಮೇಲೆ ಚೆನ್ನಾಗಿ ಬರೋದು. ತಳಪಾಯನೇ ಸರಿ ಇಲ್ದಿದ್ರೆ ಬಿಲ್ಡಿಂಗ್ ಯಾವ ಮಟ್ಟ ಅದೇ. ಅದೇ ರೀತಿ ನಾವು ಒಳ್ಳೆ ಪ್ರಜೆಗಳನ್ನ ರೂಪಿಸಬೇಕಾದ್ರೆ ಸರ್ಕಾರ ನಮಗೆ ಅಂಗನವಾಡಿನಲ್ಲೇ UKG LKGನೂ ಕೊಡಲಿ, ಕನ್ನಡನೂ ಕಲಿಸ್ಕೊಡ್ಬೇಕು, ಇಂಗ್ಲೀಷು ಕಲಿಸ್ಕೊಡ್ಬೇಕು. ಆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ನೀವು ಎಲ್ಲ ರೀತಿಯಲ್ಲೂ ಸರ್ಕಾರ ನಮಗೆ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ದಯವಿಟ್ಟು ಯಾವುದೇ ಮಿನಿಸ್ಟರ್ ಆಗಿರಲಿ, ಅಂಗನವಾಡಿ ತಾಯಂದಿರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಳ್ಳೆಯ ರೀತಿಯ ಉತ್ತೇಜನ ಕೊಡಬೇಕು, ಒಳ್ಳೆಯ ರೀತಿಯ ಪೌಷ್ಟಿಕ ಆಹಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ನಾವು ಈಗಾಗಲೇ ಕಳಪೆ ಫುಡ್ಡನ್ನು ಸರ್ಕಾರ ಕೊಡ್ತಾ ಇದೆ. ದಯವಿಟ್ಟು ಆ ಕಳಪೆ ಫುಡ್ಡನ್ನು ನಿಲ್ಲಿಸಿ ಒಳ್ಳೆ ಪೌಷ್ಟಿಕವಾದ ಆಹಾರನ ವಿತರಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ನೋಡ್ರಿ, ನಾವು 10,000ದಲ್ಲಿ ಸರ್ಕಾರ ನಮಗೆ ಗೌರವಧನ ಅಂತ ಕೊಡ್ತಾ ಇದೆ. ಆ ಗೌರವಧನ ನಮ್ಗೆ ಏನಕ್ಕೂ ಸಾಕಾಗಲ್ಲ. ಒಂದು ಬಾಡಿಗೆ ಮನೆ ಕಟ್ಟೋಕ್ಕೂ ಆಗಲ್ಲ. ದಿನಸಿ ತಗೊಂಡು ನಮ್ಮ ಜೀವನನ ನಾವೇ ಪೌಷ್ಟಿಕವಾಗಿರುವಾಗ ನಮಗೂ ಕಷ್ಟ ಆಗ್ತದೆ. ದಯವಿಟ್ಟು ಎಲ್ಲ ನಾವು ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಕೇಳ್ಕೊಳ್ಳೋದೇನೆಂದರೆ, ನಮಗೊಂದು ಗೌರವಧನ ಅಂತ ಹೆಚ್ಚಿಸ್ಬೇಕು. ನಾವು ಪದೇ ಪದೇ ಹೋರಾಟಕ್ಕೆ ಇಳಿಸ್ತಾ ಇದ್ದೀರಾ, ನೀವು ದಯವಿಟ್ಟು ನಮ್ಮ ಕಡೆ ಗಮನ ಕೊಡ್ತೀರಾ, ನಮಗೆ ಗೌರವಧನನ ಹೆಚ್ಚಳ ಮಾಡಬೇಕು. ನಾವು ಗೌರವಧನನ ಹೆಚ್ಚಳ ಮಾಡಿದಾಗ ನಾವೇನು ಬೀದಿಗೆ ಇಳಿಯಲ್ಲ, ನಮಗೂ ಹೊಟ್ಟೆ ಬಟ್ಟೆ ಗಂಡ ಮಕ್ಕಳು ಅನ್ನೋದಿರ್ತದೆ. ಈ ಸರ್ಕಾರ ಇದನ್ನು ಅರ್ಥ ಮಾಡ್ಕೊಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಹಾಗೆಯೇ ಗರ್ಭಿಣಿ ಬಾಣಂತಿಯರಿಗೆ ಒಳ್ಳೆ ಪೌಷ್ಟಿಕ ಆಹಾರ ಕೊಡಬೇಕು ಅಂತ ಹೇಳ್ತೀರಾ, ಅಪೌಷ್ಟಿಕತೆ ಇದೆ ಅಂತ ಹೇಳ್ತೀರಾ. ದಯವಿಟ್ಟು ಒಳ್ಳೆ ಪೌಷ್ಟಿಕ ಆಹಾರ ಕೊಡದಿದ್ರೆ ಅವರು ಎಲ್ಲಿ ಪೌಷ್ಟಿಕತೆ ಬೆಳೀತದೆ ಮಕ್ಕಳಿಗೆ ಅಂತ ನಾನು.